ಈ ಒಂದು ಹಂತಗಳೆಲ್ಲ ಮುಗಿದ ನಂತರ ಆಯಿತು, ನೀವು ಗ್ರಂಥಾಲಯ ಸ್ಥಾಪನೆ ಮಾಡಿದ್ರಿ, ಸೆಲೆಬ್ರಿಟಿ ಮನೆಯಿಂದ ಹೇಳ್ಕೊಂಡು ಶ್ರೀ ಸಾಮಾನ್ಯರವರೆಗೂ ನೀವು ಗ್ರಂಥಾಲಯಗಳನ್ನ ಸ್ಥಾಪನೆ ಮಾಡ್ತೀರಿ.
ಹಾಂ ಹ್ಞೂ ಹ್ಞೂ
ಆ ನಂತರ ಓದುವ ಹವ್ಯಾಸ ಬೆಳೆಸೋದು ಹೇಗೆ, ಅವರು ಆ ಗ್ರಂಥಾಲಯಗಳನ್ನು ಬಳಕೆ ಮಾಡ್ಕೋತಾ ಇದ್ದಾರಾ ಇಲ್ವಾ, ಇದನ್ನೆಲ್ಲ ಹೇಗೆ ಮಾಡ್ತೀರಾ?
ಹ್ಞೂ ಅದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ನಾವು ಇದು ಮಾಡಿಸಿದ ಮೇಲೆ ಏನಾಗುತ್ತಂದ್ರೆ, ಈಗ ನಾವು ಮಾಡ್ತೀವಿ, ಅವರೇನೋ ಮಾಡ್ತಾರೆ, ನಾವು ಈ ಕಡೆ ಬಂದ್ಬಿಡ್ತೀವಿ, ಅದು ಆ ಕಡೆ ಉಳ್ಕೊಳ್ಳುತ್ತೆ. ಅದಕ್ಕೆ ಆಗ ಮಾಡೋದಿಲ್ಲ. ಅದಕ್ಕೊಂದು ಪ್ಲಾನ್ ಮಾಡ್ಕೊಂಡು ಯೋಜನೆ ಮಾಡ್ಕೊಂಡಿದ್ವಿ. ಅಂದರೆ ಗ್ರಂಥಾಲಯ ಜಾಗೃತಿ ಸಮಿತಿ ಅನ್ನೋದನ್ನು ಮಾಡ್ತಾ ಇದ್ದೀವಿ ರಾಜ್ಯದಾದ್ಯಂತ. ಇಡೀ ಮೂವತ್ತು ಜಿಲ್ಲೆ ಏನಿದೆಯೋ ಜಿಲ್ಲೆಗೆ ಹತ್ತು ಜನ, ಅದು ಪುಸ್ತಕಾಭಿಮಾನಿಗಳು, ಪುಸ್ತಕ ಪ್ರಿಯರೇ ಇರ್ತಾರೆ.
ಹ್ಮ್
ಅದರಲ್ಲಿ ಪುಸ್ತಕ ತುಡಿತಾ ಇರುವಂಥವ್ರು. ಆ ಹತ್ತು ಜನರಲ್ಲಿ ಒಬ್ಬರನ್ನ ನಾವು ಸಂಚಾಲಕರು ಅಂತ ಮಾಡ್ತಾ ಇದ್ದೀವಿ. ಜಾಗೃ ಪುಸ್ತಕ ಜಾಗೃತ ಸಮಿತಿ. ಆ ಪುಸ್ತಕ ಜಾಗೃತ ಸಮಿತಿಯ ಸದಸ್ಯರು ಇಡೀ ಆ ಜಿಲ್ಲೆಯ ಸಾಹಿತ್ಯಾಭಿಮಾನಿಗಳನ್ನು ಪತ್ತೆ ಮಾಡ್ತಾರೆ, ಆ ತಾಲೂಕಿನಲ್ಲಿ ಪತ್ತೆ ಮಾಡ್ತಾರೆ, ಆ ಮನೆಗಳಲ್ಲಿ ಹೋಗಿ ಅವ್ರ ಮನಸ್ಸನ್ನು ಒಲಿಸ್ತಾರೆ. ಆಮೇಲೆ ನನಗೆ ಬರ್ತಾರೆ ಇಂಥವ್ರು ಒಪ್ಕೊಂಡಿದ್ದಾರೆ ಅಂತ. ಆವಾಗ ನಾನು ಅಲ್ಲಿಗೆ ಹೋಗಿ ಅವ್ರ ಮನೆಗೆ ಕುಳಿತುಕೊಂಡು, ಈಗ ಒಬ್ಬ ಒಬ್ಬ ಯಾರೋ ಒಬ್ಬ ಮಹಿಳೆ ಇರ್ತಾರೆ, ಅವ್ರಿಗೆ ದುಡ್ಡು ಇರ್ತದೆ, ಮನೆ ಇರುತ್ತೆ, ಅವ್ರಿಗೆ ಏನು ಮಾಡಬೇಕು ಅನ್ನೋ ಒಂದು ಏನೋ ಒಂದು ಅಭಿರುಚಿ ಇರುತ್ತೆ, ಅವಕಾಶ ಇರಲ್ಲ. ಅಂಥವ್ರನ್ನ ಇಂಥ ನೋಡಿ ಮೇಡಮ್, ನೀವು ಇಂಥ ಪುಸ್ತಕಗಳನ್ನ ತೆಗೆದುಕೊಳ್ಳಿ, ಇಂಥ ಒಂದು ಗ್ರಂಥಾಲಯ ಮಾಡಿ. ಈಗ ನಿಮ್ಮ ಮನೆಯಲ್ಲಿ ಒಂದು ಟಿ ವಿ ಇರುತ್ತೆ, ಆ ಟಿ ವಿ ಮುಂದೆ ಇನ್ನೊಂದು ಎರಡು ರ್ಯಾಕ್ ತೆಗೆದುಕೊಳ್ಳಿ, ನಿಮ್ಗೆ ಇಷ್ಟವಾದ ಪುಸ್ತಕಗಳನ್ನು ಜೋಡಿಸಿ. ನಾವು ಇಂಥ ಲೇಖಕರ ಪುಸ್ತಕಗಳನ್ನ ತೆಗೆದುಕೊಳ್ಳಿ ಅಂತ ನಾವು ಯಾರಿಗೂ ಬಲವಂತ ಮಾಡಲ್ಲ. ಅವ್ರಿಗೆ ಇಷ್ಟವಾದ ಲೇಖಕರ ಪುಸ್ತಕಗಳನ್ನ ಅವ್ರ ಕೈಲಿ ತೆಗೆಸ್ತೀವಿ. ಯಾಕೆ ತೆಗೆಸ್ತೀವಿ ಅಂದರೆ ಅವ್ರಿಗೆ ಹೇಳ್ತೀವಿ, ನಾವು ಕನ್ವಿನ್ಸ್ ಮಾಡ್ತೀವಿ ಹೇಗೆ ಅವ್ರು ಬರಬೇಕು ಅಂತ. ನೋಡಿ, ನೀವು ಇಷ್ಟೆಲ್ಲ ಖರ್ಚು ಮಾಡಿದಿರಿ, ಈ ರ್ಯಾಕ್ಗಳಿಗೆಲ್ಲ, ಅದ ಈ ಫರ್ನಿಚರ್ಗೆಲ್ಲ ಇಷ್ಟು ಲಕ್ಷ ಖರ್ಚು ಮಾಡಿದಿರಿ, ಆಮೇಲೆ ಈ ಹೋಮ್ ಥಿಯೇಟ್ರಿಗೆಲ್ಲ ಇಷ್ಟು ಲಕ್ಷ ಖರ್ಚು ಮಾಡಿದಿರಿ, ಇದು ಎಲ್ಲರ ಮನೇಲೂ ಇರುತ್ತೆ. ಈಗ ನೀವು ಹತ್ತು ಲಕ್ಷ ಖರ್ಚು ಮಾಡಿದ್ರೆ ಇನ್ನೊಬ್ಬರು ಹದಿನೈದು ಲಕ್ಷ ಖರ್ಚು ಮಾಡ್ತಾರೆ, ಅವಾಗ ನಿಮ್ಮದು ಬಿದ್ದೋಯ್ತು, ಅವಾಗ ನಿಮ್ಗೆ ಕಾಡ್ತಾ ಇರ್ತದೆ, ಅಯ್ಯೋ ನಾವು ಆ ಮಟ್ಟಕ್ಕೆ ಆಗ್ಲಿಲ್ವಲ್ಲ. ಮತ್ತೆ ಅದು ಆ ಮೂಲಕ ನಿಮ್ಮ ಒಂದು ಅಭಿರುಚಿಯನ್ನು, ನಿಮ್ಮ ವ್ಯಕ್ತಿತ್ವವನ್ನು ಕಟ್ಕೊಳಕ್ಕಾಗಲ್ಲ. ಈ ಲ ಆದರೆ ಒಂದೇ ಒಂದು ಲಕ್ಷವನ್ನು ನಮ್ಮ ಯೋಜನೆಗೆ ಬಂದು ಒಂದು ಲಕ್ಷ ಖರ್ಚು ಮಾಡಿ ಒಂದು ಗ್ರಂಥಾಲಯವನ್ನು ಮಾಡಿ, ಆಗ ಜನ ನಿಮ್ಮ ನೋಡುವ ದೃಷ್ಟಿಕೋನವೇ ಬದಲಾಗುತ್ತೆ. ನಿಮ್ಮ ಮನೆಗೆ ಬಂದ ತಕ್ಷಣ ನೀವು ಎಲ್ಲಿ ಇಡೀ ಫರ್ನಿಚರ್ಗೆ ನಿಮ್ಮ ಗಮನ ಹೋಗಲ್ಲ, ಪುಸ್ತಕದ ಕಡೆ ಹೋಗುತ್ತೆ. ಯಾಕಂದ್ರೆ ಇನ್ನೂ ಜನರಲ್ಲಿ ಪುಸ್ತಕ ಇದೆ ಪ್ರೀತಿ, ಅವ್ನು ಕನೆಕ್ಟ್ ಆಗಿಲ್ಲ ಅಷ್ಟೇ. ನಿಮ್ಮನ್ನು ನೋಡ್ತಾನೆ, ಹೌದಾ ಮೇಡಮ್ ಎಲ್ಲಿ ಯಾವಾಗ ಮಾಡಿದ್ರಿ ಇದನ್ನ ಅಂತ ನಿಮ್ ನೋಡೋ ಯಾವ ನಿಮ್ಮನ್ನ ಕೇಳ್ತಾನಲ್ಲ, ನಿಮ್ಮ ಬಗ್ಗೆ ಅವ್ನು ಮಾತಾಡೋ ಶೈಲಿನೇ ಬದಲಾಗುತ್ತೆ. ಈ ರೀತಿನಲ್ಲಿ ನೀವು ನಮ್ಮ ಜೊತೆ ಕನೆಕ್ಟ್ ಆಗಿ ಅಂತ ಹೇಳಿ ಅವ್ರಿಗೆ ನಾವು ಒಂದು ಸರ್ಟಿಫಿಕೇಟ್ ಕೊಟ್ಟು, ಮತ್ತೆ ಅವ್ರಿಗೆ ಹೇಳ್ತೀವಿ, ಅವ್ರಿಗೆ ಇಷ್ಟವಾದ ಸಾಹಿತ್ಯವನ್ನು ಅವ್ರ ಮನೆ ಕರ್ಕೊಂಡು ಹೋಗ್ತೀವಿ.
ಹ್ಮ್
ಇಲ್ಲಿ ನಮಗೆ ಪುಸ್ತಕ ಗ್ರಂಥಾಲಯ ಸ್ಥಾಪಿಸುವುದರ ಜೊತೆಗೆ ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಸಾಹಿತಿಗಳು ಇದಾರಲ್ಲ, ಅವರೆಲ್ಲರನ್ನೂ ಒಂದು ಭಾಗವಹಿಸೋದಕ್ಕೆ ಅವ್ರು ಒಂದು ಚಟುವಟಿಕೆ ಬರಬೇಕು. ಹೌದು, ನನ್ನ ಪುಸ್ತಕಗಳು ನನ್ನ ಅಭಿಮಾನಿ ಇಟ್ಟಿದ್ದಾರಪ್ಪ, ಓ ಈ ಮಾನಸ ಕರೀತಾ ಇದ್ದಾರೆ ಪುಸ್ತಕ ಪರದಿಗ, ನಡ್ರಿ ಬರ್ಬೇಕು ಅವರು. ನಾನು ಹುಷಾರಿಲ್ಲ ಅಂದ್ರೂ ಕೂಡ ಎದ್ದು ಬರ್ತಾರೆ ನಮ್ಮ ಸಾಹಿತ್ಯ, ಯಾಕೆ ಅವ್ರ ಪುಸ್ತಕ ಅವ್ರ ಅಭಿಮಾನಿ. ಅವ್ರ ಮನೆ ಕರ್ಕೊಂಡೋಗಿ ಅವ್ರ ಪುಸ್ತಕಗಳನ್ನ ಅವ್ರ ಕೈಯಲ್ಲಿ ನೋಡಿಸಿ, ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿ, ಅವರಿಗೆ ನಮ್ಮ ಮನೆಯವರಿಂದ ಸನ್ಮಾನ ಮಾಡಿಸಿ, ಅವರೊಂದು ಸಂವಾದ ಮಾಡಿಸಿ, ಅದನ್ನು ಪ್ರಸಾರ ಮಾಡ್ತೀವಿ. ಈ ಥರ ಮಾಡ್ಕೊಂಡು ಬಂದಾಗ ಪ್ರತಿ ಒಂದೊಂದು ಹೆಜ್ಜೆ ಹೆಜ್ಜೆಗೆ ಹೆಜ್ಜೆ ಹೆಜ್ಜೆಗೆ ಒಂದೊಂದು ಕೌಂಟ್ ಮಾಡ್ಕೊಂಡು ಮಾಡ್ಕೊಂಡು ಪ್ರಸಾರ ಮಾಡಿ ಮಾಡಿ ನಾವು ಕೊನೆ ಒಂದು ಲಕ್ಷ ತಲುಪುವಷ್ಟೊತ್ತಿಗೆ ಅದು ಇನ್ನೂ ಎರಡು ಲಕ್ಷಕ್ಕೆ ರೀಚ್ ಆಗ್ಬಿಟ್ಟಿರುತ್ತೆ.
ಇದಕ್ಕೇನು ಕಾಲಮಿತಿ ಏನಾದ್ರು ಇಟ್ಕೊಂಡಿದ್ದೀರಾ ಸರ್, ಅಥವಾ ನಿಮ್ಮ ಎಂಟೈರ್ ಕಾರ್ಯಾವಧಿಯಲ್ಲಿ ಮಾಡೋದಾ ಇದು?
ಇಲ್ಲ, ಅದು ಒಂದು ಕಾಲಮಿತಿ ಅಂದರೆ ಈಗ ನಾವು ಹೊರಡ್ತೀವಲ್ಲ ಈಗ ಮುಖ್ಯಮಂತ್ರಿಗಳ ಮನೆಯಿಂದ, ಎಷ್ಟು ಬೇಗ ಆಗುತ್ತೆ ಅಷ್ಟು. ನಮಗೆ ಮೂರು ವರ್ಷ ಅವಧಿ.
ಸೊ ಇದನ್ನ
ಆ ಮೂರು ವರ್ಷ ಅವಧಿನಲ್ಲಿ ಒಂದು ಲಕ್ಷ ಅಂತೂ ಮಾಡೇ ಮಾಡ್ತೀವಿ, ಸಾಧ್ಯವಾದರೆ ಇನ್ನೂ ಒಂದಷ್ಟು ಮುಂದುವರಿಸ್ತೀವಿ.